ಇದೇ ಸರಿ. ಇದು which is the brand? Hush Puppies, 6,000 ರೂಪಾಯಿ. ಇದೇ ಸರಿ ಕಣೋ ನಿಮ್ಮಂತವ್ರಿಗೆಲ್ಲ. ಅವನು ಯಾವನ ಹಾಕೋನೆ ತೀರ್ಥ ಲಿಂಗ. ಲೇ ಲಿಂಗ, ಕೆಳಗಡೆ ಅವೇನೋ ಸೀಡ್ಗಳು? ಸೀಡಿದ್ರೆ ಯಾರ ನಾವು ಪೊಲೀಸ್ ಕಾನ್ಸ್ಟೇಬಲ್ಗೆ ಪ್ರಶ್ನೆ ಮಾಡೋ ಬೇವರ್ಸಿ ತಗೊಂಬಂದು, ಹಾ, ನನ್ನ ಮಕ್ಕಳ, ನಿಮ್ಗೆ ಯಾರೋ 2 ರೂಪಾಯಿ ಕಾಸು ಕೊಡ್ತಾರೆ ಅಂತಂದ್ರೆ ಇಲ್ಲಿ ಏನು ಬೇಕಾದ್ರೂ ಮಾತಾಡ್ತೀರಾ. ಹೋಗಲ್ ಮಾತಾಡು. ಮನೇಲಿ ಹಿಟ್ಟು ಗಿಟ್ಟು ಹಾಕ್ಬೋದಲ್ಲ ನಿನಗೆ? ಹಿಟ್ಟು ಹಾಕ್ಬಿಟ್ಟು ನಿಮ್ಮ ಅಪ್ಪ ಅಮ್ಮ ಖರ್ಚು ಕೊಟ್ರೆ ಸಾಯಂಕಾಲ ಗಂಜ ಗಿಂಜ ಹೊಡ್ಕೊಂಡು ಇಲ್ಲಿ ಬಂದು ಮೆಸೇಜ್ ಹಾಕೋದು. ಇಲ್ಲಿ ಯಾವನೋ 50 ಪೈಸನೋ 1 ರೂಪಾಯಿ ಕೊಟ್ರೆ ನಿಮ್ ಲೇ, ನಮ್ಮ ದೇಶ ಯಾಕೆ ಉದ್ಧಾರ ಆಗಿಲ್ಲ ಅಂತ ಬೇವರ್ಸಿಗಳು. ನೀವು ಯಾರನ್ನ ಕೇಳಬೇಕು, ಯಾರನ್ನ ಪ್ರಶ್ನೆ ಮಾಡಬೇಕು? ಮೂರು ಪಾರ್ಟಿಯವರು ಕೂಡ ಭ್ರಷ್ಟಾಚಾರ ಮಾಡ್ತಾರೆ, ಹೆಲಿಕಾಪ್ಟರ್ಗಳು ತಗೊಳ್ತಾರೆ, ಏನೋ ಪ್ರೈವೇಟ್ ಜೆಟ್ಗಳನ್ನ ತಗಂತಾರೆ. ನಿಮಗೆ ಯೋಗ್ಯತೆ ಎಲ್ಲ ಕೇಳಕ್ಕೆ? ಸಾವಿರಾರು ಕೋಟಿ ಲೂಟಿ ಮಾಡ್ತಾರೆ. ಕೇಂದ್ರ ಸರ್ಕಾರ ಸಾಲ ಮಾಡಿಟ್ಟಿದ್ದಾರೆ, ರಾಜ್ಯ ಸರ್ಕಾರ ಸಾವಿರಾರು ಕೋಟಿ ಲೂಟಿ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರ ನಡೀತಾ ಇದೆ ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ. ಮೊನ್ನೆ ಅವನು ಯಾವನೋ ದುಬೈನಲ್ಲಿ ಏನೋ ತೇಜಸ್ ಏನೋ ಹೆಲಿಕಾಪ್ಟರ್ ಏನೋ ತೇಜಸ್ ಫ್ಲೈಟ್ ಎತ್ಕೊಂಡೋಗಿ ಅದಕ್ಕೆ ದಬಾರ್ ಅಂತ ಕೆಳಗೆ ಬಿದ್ದ ಅವ್ನು ಪೈಲಟ್ ಸುತ್ತೋದ. ಅಲ್ಲ, ಏನೋ ನಮ್ಮ ರಕ್ಷಣಾ ಏನೋ ಫ್ಲೈಟ್ಗಳಲ್ಲಿ ಭ್ರಷ್ಟಾಚಾರ ನಡೆದು ಪೈಲಟ್ಗಳು ಎಲ್ಲೋ ಆರ್ಸಕ್ ಹೋಗಿ ಸತ್ತೋಗ್ತಾರೆ. ನಿಮ್ ಕೇಳಕ್ಕೆ ಕೆಳಗಡೆ ಸೀಟ್ಸ್ ಇಲ್ಲ. ಇಲ್ಲಿ ಬಂದ್ಬಿಟ್ಟು ಎಣ್ಣೆ ಹೊಡಿತಾರೆ. ನಾನು ಎಣ್ಣೆ ಅಲ್ಲ, ಅದಾಕ್ಬಿಡ್ತೀವಿ ನಿಂಗೆ ಬಾಯಲ್ಲಿ. ಲೇ ಬೇವರ್ಸಿ ನಾನು, ಲೇ ಎಂತ ಕಿತ್ತೋದ್ ಬೇವರ್ಸಿಗಳೋ ನೀವೆಲ್ಲ ಲೇ. ನಮ್ಮ ದೇಶ ಯಾಕೆ ಉದ್ಧಾರ ಆಗಿಲ್ಲ ಗೊತ್ತೇನೋ? ನೀವು ಕುಡಿಯೋ ನೀರಲ್ಲಿ ಏನೋ ಅಲ್ಲಾಡ್ಸಿದ್ರಂತೆ. ಅಲ್ಲಾಡ್ಸು ಅಲ್ಲಾಡ್ಸು, ಕುಡಿಯೋ ನೀರಲ್ಲಿ ನಿಂದ ಅಲ್ಲಾಡ್ಸ್ಕೊ. ಈ ಕುಡಿಯೋ ನೀರಲ್ಲಿ ಅಲ್ಲಾಡ್ಸ್ಕೊಂಡು ಅದೇ ನೀರನ್ನ ನೀವು ಕುಡ್ಕೊಂತ ಇದ್ದೀರಾ. ಇಷ್ಟೇ ಆಗ್ತಾ ಇರೋದು. ಭಾರತದ ರಾಜಕೀಯ ಆಗಿರ್ಬೋದು, ಕರ್ನಾಟಕದ ರಾಜಕೀಯ ಆಗಿರ್ಬೋದು, ಕುಡಿಯೋ ನೀರಲ್ಲಿ ನಿಮ್ದನ್ನ ಅಲ್ಲಾಡಿಸ್ಕೊಂಡು ಅದನ್ನೇ ಕುಡ್ಕೊಳೋ ಅಂತ ಬೇವರ್ಸಿಗಳೇ ಜಾಸ್ತಿ ಇರೋದು. ಅವನ್ ಯಾವನ ಆಗ್ತಾನೆ, ಗಿರೀಶ್ ಮಟ್ಟಣ್ಣವರು ನಿಮ್ಮನೆ ಹತ್ರ ಇರೋದಂತ ಸಾಯಂಕಾಲ ಇಬ್ರು ಎಣ್ಣೆ ಹೊಡಿತೀರ. ಹ್ಞೂ, ಎಣ್ಣೆ ಹೊಡಿತೀವಿ, ಹಂಗೆ ಬೆಡ್ ಮೇಲೆ ಮಲ್ಕೊಂಡ್ಬಿಡ್ತೀವಿ. ಎಂತ ಬೇವರ್ಸಿ ನನ್ನ ಮಕ್ಕಳು. ಮನೇಲಿ ಊಟ ಹಾಕ್ಬಿಟ್ಟು ತಿನ್ಬಿಟ್ಟು ಬಂದಿಲ್ಲಿ ನಾನು ಭೀಮನ್ ರಿಲೀಸ್ ಆಗೋನೆ, ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ನಿಮ್ಮನೆ ಹತ್ರ ಇರೋದಂತೆ. ಎಂತ ಕಿತ್ತೋಗಿ ಅವನೇನೋ ತೀರ್ಥ ಲಿಂಗ ಅಂತೆ. ಲೇ ಲಿಂಗ, ಕೆಳಗಡೆ ಸೀಡ್ಸ್ ಅವೇನೋ ನಿಂಕ? ಸೀಡ್ಸ್ ಇತ್ತು ಅಂತಂದ್ರೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆಯಲ್ಲ. ಕರ್ನಾಟಕದಲ್ಲಿ 700 ರೇಪುಗಳಾಗಿದ್ದಲ್ಲೇ ಬೇವರ್ಸಿ ತೀರ್ಥ ಲಿಂಗ. ಕೇಳ, ಕೆಳಗಡೆ ಸೀಡ್ಸ್ ಇದ್ರೆ ನಿನಗೆ ಸಿದ್ದರಾಮಯ್ಯನ, ಪೊಲೀಸ್ ಡಿಜಿಪಿನ, ನಿಮ್ಮ ಎಸ್ಪಿನ ಕೆರ ಕಿತ್ತೋಗುತ್ತೆ ಬೇವರ್ಸಿ. ಕೆಳಗಡೆ ಸೀಡ್ಸ್ ಅವೇನೋ ನಿನಗೆ? ಸೀಡ್ಸ್ ಅವ ನಿನಗೆ? ನೋಡಿ, ಇಂಥ ಬೇವರ್ಸಿಗಳು ಸಮಾಜದಲ್ಲಿ ಬದುಕವ್ರೆ, ಈ ಸಮಾಜಕ್ಕೆ ಭಾರ ಆಗವ್ರೆ ಅಂತಂದ್ರೆ ಅಲ್ಲ ರೀ, ಏನೇನ್ ಜನ ಅವ್ರೆ ರೀ ಇಲ್ಲಿ, ಲೆಕ್ಕ ಹಾಕಳ್ರಿ. ನಾವು ಅನ್ಯಾಯದ ಬಗ್ಗೆ ಮಾತಾಡ್ತೀವಿ, ಈ ಬೇವರ್ಸಿಗಳು ಸಾಯಂಕಾಲ ಎಣ್ಣೆ ಹೊಡಿತೀಯ. ಬಾಯಲ್ಲಿ ಕೆಟ್ಟ ಮಾತು ಬರೋದು ಏನಂತಂದ್ರೆ ಇದು ಸಾಮಾಜಿಕ ಜಾಲತಾಣ. ನನ್ನ ಬಾಯಲ್ಲಿ ಒಂದ್ಸತಿ ಬಂದ್ರೆ ಅದು ಸಿಗ್ನೇಚರ್ ಆಗುತ್ತೆ. ನಾನು ಹೇಳಕ್ ಇಷ್ಟ ಇಲ್ಲ. ಇಂಥ ಬೇವರ್ಸಿಗಳಿಗೆಲ್ಲ ನಾವು ಬೈಯೋದು ಕೂಡ ವೇಸ್ಟ್ ಆಫ್ ಟೈಮು. ಯಾಕಂದ್ರೆ ಇಂಥ ಬೇವರ್ಸಿಗಳಿಗೆ ಅವ್ರ ಬದುಕಕ್ಕೆ ಯೋಗ್ಯತೆ ಇಲ್ಲ. ಅವ್ರ ಮನೆಯಲ್ಲಿ ದಂಡ ಪಿಂಡಗಳ ತರ ಊಟ ಹಾಕ್ತಾ ಇರ್ತಾರೆ. ಏನೋ ಬೇರೆ ವಿಚಾರ.
ನಮ್ಗೆ ನ್ಯಾಯ ಬೇಕು ರಾಜ್ಯಕ್ಕೆ ಅನ್ನೋ ರಾಜ್ಯ ಸರ್ಕಾರ. ಆಮೇಲೆ ಇನ್ನೊಂದು ಹೆಚ್ಚು ಹೇಳಕ್ ಇಷ್ಟಪಡ್ತೀನಿ. ಡಿ.ಕೆ. ಶಿವಕುಮಾರ್ ಹೇಳ್ತಾರೆ ನನ್ನಿಂದ ಕಾಂಗ್ರೆಸ್ ಗೆದ್ದಿದ್ದು ಅಂತ. ಓಕೆ, ಡಿ.ಕೆ. ಶಿವಕುಮಾರ್, ತಮ್ಮಿಂದ 2023ರಲ್ಲಿ ಕಾಂಗ್ರೆಸ್ ಗೆಲ್ತಾ 137 ಸೀಟುಗಳು ಭವಿಷ್ಯ ಹೇಳ್ಬಿಟ್ಟೆ ಅಂತ. ಡಿ.ಕೆ. ಶಿವಕುಮಾರ್, ಬಿಜೆಪಿ ವಿರುದ್ಧ ನಮ್ಮಂತ ಹೋರಾಟಗಾರರು 2019ರಿಂದ 2023ರವರೆಗೂ ಮುಗಿಬಿದ್ದು ಬಿಜೆಪಿಯ ಹಗರಣಗಳನ್ನ, ಬಿಜೆಪಿ ನಡೀತಾ ಇದ್ದಂತ ಭ್ರಷ್ಟಾಚಾರಗಳನ್ನ, ಅಲ್ಲಿರುವ ಅಧಿಕಾರಿಗಳನ್ನ, PSI ಸ್ಕ್ಯಾಮ್ಗಳನ್ನ ಎಕ್ಸ್ಪೋಸ್ ಮಾಡಿದ್ದು ನಮ್ಮಂತವರು ಡಿ.ಕೆ. ಶಿವಕುಮಾರ್. ತಾವು ಏನ್ ಎಕ್ಸ್ಪೋಸ್ ಮಾಡಿದ್ರಿ? ಅಪೋಸಿಷನ್ ಲೀಡರ್, ಅಪೋಸಿಷನ್ ಅಲ್ಲಿ ಕಾಂಗ್ರೆಸ್ ಇತ್ತಲ್ಲ ಬಿಜೆಪಿ ಸರ್ಕಾರದಲ್ಲಿ, ಏನ್ ಎಕ್ಸ್ಪೋಸ್ ಮಾಡಿದ್ರಿ? ಏನೂ ಮಾಡಿಲ್ಲ. ನಾನು ಈಗ ಹೇಳ್ತೀನಿ, ಕಾಂಗ್ರೆಸ್ ಆಪೋಸಿಷನ್ ಕೂತ್ಕೊಂಡು ಮಾಡಿದ್ದು ಖಾಲಿ ಡಬ್ಬ, ಮಾಡಿದ್ದೆಲ್ಲ ನಮ್ಮಂತ ಹೋರಾಟಗಾರರು. ನಮ್ಮಂತ ಹೋರಾಟಗಾರರು ಬಿಜೆಪಿ ವಿರುದ್ಧ ತಿರುಗಿ ಬಿದ್ದಾಗ ಜನರಿಗೆ ಏನು ಆಪ್ಷನ್ ಇಲ್ಲದೆ ಕಾಂಗ್ರೆಸ್ಗೆ ಓಟ್ ಹಾಕಿದ್ದೆ ಹೊರತು ನೀನೇನ್ ದುಡ್ದಿಲ್ಲ ಡಿ.ಕೆ. ಶಿವಕುಮಾರ್. ಆ ರೀತಿ ನೀನು ನಿಜವಾಗ್ಲೂ ನೀನ್ ದುಡ್ದಿದ್ಯಾ ಅಂತ ಏನಾದ್ರೂ ಗ್ಯಾರಂಟಿ ಇದ್ರೆ 2023ರಲ್ಲಿ MLA elections ಅಲ್ಲಿ ನಿಮ್ಮ ಸರ್ಕಾರ ಬಂದಿದ್ದು ನಮ್ಮಂತ ಹೋರಾಟಗಾರರ ಕೃಪಾ ಕಟಾಕ್ಷವೇ ಹೊರತು ನಿನ್ನದೇನು ಕಾಂಟ್ರಿಬ್ಯೂಷನ್ ಇಲ್ಲ. ನಿಂದೇನ್ ಕಾಂಟ್ರಿಬ್ಯೂಷನ್ ಅಂತಂದ್ರೆ ಅಧ್ಯಕ್ಷನಾಗಿ ಆ ರವೀಂದ್ರನ್ಗೆ ಟಿಕೆಟ್ ಕೊಡಕ್ಕೆ ಹೇಳಿದ್ದಂತೆ, ಕಾಸಿದ್ರೆ ನಿಂಗೆ ಟಿಕೆಟ್ ಅಂತ. ಆ ಡಾಕ್ಟರ್ ರವೀಂದ್ರ ಮಂಡ್ಯ ಟಿಕೆಟ್ ಕೊಟ್ಟ. ನಿಮ್ದೇನಿದ್ರು ಕಮರ್ಷಿಯಲ್ ವ್ಯಾಪಾರ. ಓಕೆ, ಆಮೇಲೆ ಆ ರೀತಿ 2023ಕ್ಕೆ ನೀನ್ ದುಡ್ದಿದ್ಯಾ ಈ ಸರ್ಕಾರ ಬರಕ್ಕೆ ಅಂತದಾದ್ರೆ ಡಿ.ಕೆ. ಶಿವಕುಮಾರ್, 2024ರಲ್ಲಿ MP ಚುನಾವಣೆ ಬಂತು, ಎಷ್ಟು ಗೆದ್ರಿ? ಎಷ್ಟಪ್ಪ ದುಡ್ದೆ ನೀನು? MP ಚುನಾವಣೆಯಲ್ಲಿ ಎಷ್ಟು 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 ಗೆಲ್ಲಿಸ್ಕೊಂಬಂದೆ? ನಿನ್ನ ಯೋಗ್ಯತೆ 8. ನೀನು ನಿಜವಾಗ್ಲೂ ದುಡ್ದಿದ್ರೆ, ನಿನ್ನ ಮೇಲೆ ನಿಜವಾಗ್ಲೂ ಜನರಿಗೆ ನಂಬಿಕೆ ಇದ್ದಿದ್ರೆ, ನಿಮ್ಮ ಸರ್ಕಾರ ಒಂದು ವರ್ಷ ಆದ್ಮೇಲೆ MP ಚುನಾವಣೆ ಬಂತು. MP ಚುನಾವಣೆಯಲ್ಲಿ ಗೆದ್ದಿದ್ದೆ 7-8. ಓಕೆ, 28 ಸೀಟಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರ ಗೆದ್ದಿದ್ದೆ 7-8. ಆಯ್ತಪ್ಪ, 7-8 ಯಾಕಪ್ಪ ಗೆದ್ರು? 28 ಗೆಲ್ಲಿಸ್ಕೊಂಬರ್ಬೇಕಾಗಿತ್ತು. ಆಮೇಲೆ ನೀನ್ ಮಾಡಿರೋ ಹೋರಾಟಕ್ಕೆ ಜನ ಓಟ್ ಹಾಕಿರೋದಲ್ಲ ರೀ ಡಿ.ಕೆ. ಶಿವಕುಮಾರ್. ನೀನ್ ಯಾವ್ದು ಹೋರಾಟನೂ ಮಾಡಿಲ್ಲ. ನೀನ್ ಆಪೋಸಿಷನ್ ಕೂತ್ಕೊಂಡಾಗ 2023ರಲ್ಲಿ PSI scam ಅಲ್ಲಿ AP Ranganath MLC ನಿಂತ್ಕೊಂಡಿದ್ದಾರೆ JDS ಇಂದ. AP Ranganath, ನಾವು ಅಡ್ವೊಕೇಟ್ಗಳು ಬಿಜೆಪಿ ಸರ್ಕಾರದಲ್ಲಿ 500 ಕೋಟಿ PSI ಹಗರಣದಲ್ಲಿ ಒಬ್ಬ ADGP, 48 ಜನ ಪೊಲೀಸ್ ಅವ್ರನ್ನ ನಾವು ಜೈಲಿಗೆ ಕಳಿಸಿದ್ದು. ಆಮೇಲೆ ಅವ್ರನ್ನ ನೀವೇನ್ ಮಾಡಿದೀರಾ ಗೊತ್ತಾ? ಆ 48 ಜನ 1.75 ವರ್ಷ ಜೈಲಲ್ಲಿ ಇದ್ದು ಹೊರಗಡೆ ಬಂದ್ರೆ ಅವ್ರಿಗೆಲ್ಲ ಬಡ್ತಿ ಕೊಟ್ಟಿದ್ದೀರಾ, ಅವ್ರಿಗೆಲ್ಲ ನೀವು ಕೆಲ್ಸಕ್ಕೆ ಕೆಲಸ ಕೊಟ್ಟಿದ್ದೀರಾ. ಎಂತ ಜನ ನೀವು? ಡಿ.ಕೆ. ಶಿವಕುಮಾರ್, ನೀನು ಪಕ್ಷಕ್ಕೆ ದುಡ್ದಿದ್ಯಾ? ಪಕ್ಷ ಅಲ್ಲ, ಜನ ಓಟ್ ಹಾಕ್ರೆ ನಿಮ್ಮ ಪಕ್ಷ. ನಿಮ್ಮ ಪಕ್ಷ ಏನಾದ್ರು 2023ಕ್ಕೆ ಏನೋ ಅದು ಅಧಿಕಾರಕ್ಕೆ ಬಂದಿದೆ ಅಂತಂದ್ರೆ ನಮ್ಮಂತವ್ರು ಎಕ್ಸ್ಪೋಸ್ ಮಾಡಿದೀವಿ ಬಿಜೆಪಿನ. ಲಿಟ್ರಲಿ ನನ್ನನ್ನು 2 ಸತಿ 3 ಸತಿ ಜೈಲಿಗೆ ಹಾಕಿದ್ರು ಇದೇ ಬಿಜೆಪಿಯವರು. ನಾವು ಎಕ್ಸ್ಪೋಸ್ ಮಾಡಿದ್ದಕ್ಕೆ ಕಾಂಗ್ರೆಸ್ಗೆ ಓಟ್ ಹಾಕಿದ್ರು, 137 ಸೀಟ್ ಬಂತು. ಅದು ನಿನ್ನ ಪ್ರಯತ್ನ ಏನೂ ಇಲ್ಲ.
ಅಧ್ಯಕ್ಷನಾಗಿ ಟಿಕೆಟ್ ಕೊಟ್ಟಿದ್ಯಾ, ಪಕ್ಷಕ್ಕೆ ಡೊನೇಷನ್ ತಗೊಂಡಿದ್ಯಾ, ಇಷ್ಟು ಬಿಟ್ರೆ ನಿಂದ ಏನು ಕಾಂಟ್ರಿಬ್ಯೂಷನ್ ಇಲ್ಲ. ಆಮೇಲೆ ಅದು ನಿನ್ನ 137 ಸೀಟು ನಿಂದು ಕಾಂಟ್ರಿಬ್ಯೂಷನ್ ಅನ್ನೋದೇನಾದ್ರೂ ಕ್ಲೇಮ್ ಮಾಡೋದಾಯ್ತು ಅಂತಂದ್ರೆ, ಒಂದ್ ವರ್ಷ ಬಿಟ್ಟು MP election ಚುನಾವಣೆ ಬಡಿ ನಿಂದಿತ್ತು ಏನೋ ನಡೀತು. MP ಚುನಾವಣೆಯಲ್ಲಿ ಯಾಕಪ್ಪ 8 ಸೀಟ್ ಗೆದ್ದೆ ಹಂಗಾರೆ? DK Shivakumara ಬಂಡೆ ಅಲಿಯಾಸ್ ಬಂಡೆ ಯಾಕಪ್ಪ 8-9 ಸೀಟ್ ಗೆದ್ದಿದ್ದು? ಗೆಲ್ಸ್ಕೊಂಡ್ ಬರ್ಬೇಕಾಯ್ತು ನೀನು 28 ಸೀಟು. ಆಮೇಲೆ ಡೆಪ್ಯೂಟಿ CM ಆಗಿ ಒಂದು ವರ್ಷ ಆಗಿತ್ತು, ನಿನ್ನ ಸಾಧನೆ ತೋರಿಸ್ಬೇಕಾಗಿತ್ತು. ಅದ್ ಯಾವ್ದೋ ಕಿತ್ತೋಗಿರೋ book, not for sale book ನ, not for sale book ನ 100 ರೂಪಾಯಿ ಇಸ್ಕೊಂಡ್ ಕೊಡೋ ಅಂತ ಹೇಳೋ ವ್ಯಕ್ತಿ ನೀನು. ಓಕೆ, ಎಂತ ಕಮರ್ಷಿಯಲ್ ತಲೆ ಇದೆ ನಿನಗೆ. ಆಮೇಲೆ ಒಂದೊಂದು ಟೀಕೆನ, ಒಂದೊಂದು ಕಾಂಗ್ರೆಸ್ ಟಿಕೆಟ್ ನ ಯಾವ ಯಾವ ಮಟ್ಟದ ಡೊನೇಷನ್ ಇಸ್ಕೊಂಡು ವ್ಯಾಪಾರ ಆಗ್ಬೋದು ಅನ್ನೋದನ್ನ ಆ ಬುಕ್ಕಲ್ಲೇ ನಿನ್ನ ಬುದ್ಧಿ ಗೊತ್ತಾಗುತ್ತೆ. ನಿಮ್ ಮಗಳಿಗೋಸ್ಕರ ಟನಲ್ ಬೇಕಾ? ಬೆಂಗಳೂರಿನ ಅಗದಾಕ್ಬಿಡು ನಿನ್ ಮಗನು ಮಗಳಿಗೋಸ್ಕರ, ನಿನ್ಗೋಸ್ಕರ. ನಾವು ಈ ಕರ್ನಾಟಕದಲ್ಲಿ ಓಟು 7 ಕೋಟಿ ಜನ ಪಕ್ಷಗಳಿಗೆ ಹಾಕಿದ್ರೆ ಸರ್ಕಾರ ಆಗ್ತದೆ. 24 ಗಂಟೆ ತೆರಿಗೆ ಕಟ್ಟೋ ಅಂತ ತೆರಿಗೆದಾರರು, the powerful king of this ಏನೋ ಕರ್ನಾಟಕ ನಾವುಗಳೆಲ್ಲ. ನಮ್ಮಿಂದ ನೀವು ಸರ್ಕಾರಗಳನ್ನ, ಅದು ಬಿಜೆಪಿ ಆಗಿರ್ಬೋದು, ಕುಮಾರಸ್ವಾಮಿ ಅವರ ಬ್ರದರ್ ಸರ್ಕಾರ ಆಗಿರ್ಬೋದು, ಅಥವಾ ನಿಮ್ಮ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, 7 ಕೋಟಿ ಕನ್ನಡಿಗರು ತೆರಿಗೆ ಕಟ್ಟೋದ್ರಿಂದ ನಿಮ್ಮ ಸರ್ಕಾರ ನಡೀತಿದೆ ಹೊರತು ನೀನು ಆಗಿರ್ಬೋದು ಅಥವಾ ಬಿಜೆಪಿ ವಿಜೇಂದ್ರಂದಾಗಿರ್ಬೋದು, ಯಡಿಯೂರಪ್ಪಂದಾಗಿರ್ಬೋದು, ಕುಮಾರಸ್ವಾಮಿದಾಗಿರೋ ಹೊರತು ನಿಮ್ಮ ಆಸ್ತಿ ತಗೊಂಬಂದು ಮಾರಾಟ ಮಾಡಿ ಏನು ಇಲ್ಲಿ ಸರ್ಕಾರಗಳೇ ನಡೆಸಲ್ಲ. ನನ್ನಿಂದ ಕಾಂಗ್ರೆಸ್, ಓಕೆ, ನಿನ್ನಿಂದ ಕಾಂಗ್ರೆಸ್, ನೀನು ತ್ಯಾಗಮಯಿನ? ತ್ಯಾಗಮಯಿ ಆಗಿದ್ರೆ ಡಾಕ್ಟರ್ ರವೀಂದ್ರ ಮಂಡ್ಯ ಯಾಕೆ ಟಿಕೆಟ್ ಹಾಕಿ ಕೊಟ್ಟಿಲ್ಲ ಅವ್ರಿಗೆ? ಕಾಸಿಲ್ಲ ಅಂತ ಟಿಕೆಟ್ ಕೊಟ್ಟಿಲ್ಲ ಅಲ್ವಾ? ನಿಂದೇನಿದ್ರು ಪಕ್ಷಕ್ಕೆ ಎಷ್ಟು ಡೊನೇಷನ್ ಕೊಡ್ತಾರೆ ಅಂತವ್ರಿಗೆ ಟಿಕೆಟ್ ಕೊಡೋದು. ಹಂಗ್ ಕೊಟ್ಟು ಕೊಟ್ಟಿನೇ ಕಾಂಗ್ರೆಸ್ ಮುಳುಗೋಗಿರೋದು. ಆಮೇಲೆ ನಿಂದು ಕಾಂಟ್ರಿಬ್ಯೂಷನ್ ಏನು ಇಲ್ಲ DK Shivakumar. Congress ನಾನು ಹೇಳ್ದಲ್ಲ, ಇದೇ ಮುನಿರತ್ನ ಹೇಳ್ತಾನೆ 20 ರೂಪಾಯಿ ಪೆಟ್ರೋಲ್ ಹಿಂಗ್ ಹಾಕ್ಸವನೆ ಅಂತ. 20 ರೂಪಾಯಿ ಪೆಟ್ರೋಲ್ ಇಂದ 1400 ಕೋಟಿ ಡಿಕ್ಲರೇಷನ್ ಮಾಡಿದ್ಯಾ ಅಂತಂದ್ರೆ ಕಾಂಗ್ರೆಸ್ ಇಂದ DK Shivakumar ನೀನ್ ಬೆಳೆದಿದ್ಯಾ ಹೊರತು ಕಾಂಗ್ರೆಸ್ಗೆ ಏನ್ ಕಾಂಟ್ರಿಬ್ಯೂಷನ್ ಇಲ್ಲ. ಈಗ ಕಾಂಗ್ರೆಸ್ ನ ಮುಣುಗಿಸೋದ್ರಲ್ಲಿ ನಿನ್ನ ಪಾತ್ರ ತುಂಬಾ ದೊಡ್ಡ ಮಟ್ಟದಲ್ಲಿದೆ. ನನ್ಗೆ ಹೇಳಕ್ ಏನು ಸಮಸ್ಯೆ ಇಲ್ಲ. ಒಂದ್ ಕಡೆ ಕಾಲು ವಿಜಯೇಂದ್ರನ್ ಜೊತೆ ಬಿಸ್ನೆಸ್, ಓಕೆ, ಅಲ್ಲಿ ಅವ್ರ ಜೊತೆ ಒಂದ್ ಕಾಲಿಡೋದು, ಇಲ್ಲಿ ಕಾಂಗ್ರೆಸ್ ಅಲ್ಲಿ ಇನ್ನೊಂದ್ ಕಾಲಿಡೋದು, ಅಲ್ಲೆಲ್ಲೋ ಹೋಗಿ ಬಿಜೆಪಿ ಅವ್ರ ಜೊತೆ ಅಲ್ಲೆಲ್ಲಿ ಮೀಟಿಂಗ್ ಮಾಡೋದು. ಹಂಗಾಗಿ DK Shivakumar ನಿನ್ನ ಕಾಂಟ್ರಿಬ್ಯೂಷನ್ ಕಾಂಗ್ರೆಸ್ ಇಂದ ನೀನು ನಿನ್ನ ಆಸ್ತಿ ಬೆಳೆಸ್ಕೊಂಡಿದ್ಯಾ 1400 ಕೋಟಿ. ಆಯ್ತಪ್ಪ, 30 ವರ್ಷ ಮುಂಚೆ ನಿನ್ನ ಆಸ್ತಿ ಡಿಕ್ಲರೇಷನ್ ಎಷ್ಟಿತ್ತು? ಅಫಿಡೇವಿಟ್ ತೆಗೆದ್ ನೋಡು, ಇವತ್ತು ಎಷ್ಟಾಗಿದೆ? ಕಾಂಗ್ರೆಸ್ ಇಂದ ನಿನ್ನ ಆಸ್ತಿ ಬೆಳೀತು, ನೀನು ಡೆಪ್ಯೂಟಿ CM level ಬೆಳೆದೆ, MLA ಇಂದ ಒಬ್ಬ ಡೆಪ್ಯೂಟಿ CM level ಬೆಳೆದಿದ್ಯಾ ಹೊರತು ಕಾಂಗ್ರೆಸ್ ನಿನಗ್ ಕೊಟ್ಟಿದ್ಯಾ ಹೊರತು ಕಾಂಗ್ರೆಸ್ಗೆ ನೀನ್ ಕೊಟ್ಟರೆ ತುಂಬಾ ಕಡಿಮೆ. ಆಮೇಲೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೇಕಾದ್ರೆ ಅದು ಜನರ ಇಚ್ಛೆ, ವೋಟರ್ಸ್ ಇಚ್ಛೆ ಹೊಟ್ರೆ ಆಯ್ತಪ್ಪ, 137 ಸೀಟ್ ಗೆಲ್ಸ್ಕೊಂಬರ್ದಲ್ಲ ನಿನ್ ಕಾಂಟ್ರಿಬ್ಯೂಷನ್ ಅಂತ ಹೇಳ್ದಲ್ಲ, ಆಯ್ತು. ಹಂಗಾರೆ MP ಚುನಾವಣೆಯಲ್ಲಿ 7-8 ಸೀಟ ಬಂತು. ಯಾಕೆ 7-8 ಸೀಟ್ ಬಂತು?
ಆಮೇಲೆ ಏನು, ಆಮೇಲೆ ಸಿಎಂ ಆಗ್ಬಿಟ್ಟು ಏನ್ ಮಾಡ್ಬೇಕು ಅಂತಿದ್ಯಪ್ಪ ನೀನು? ನಿಮ್ ಪಾರ್ಟಿನೇ ಅಧಿಕಾರದಲ್ಲಿರೋದು, ನೀನ್ ಸಿಎಂ, ಡೆಪ್ಯೂಟಿ ಸಿಎಂ, ಈಗಲೂ ಕೂಡ ಎಲ್ಲಾ ವ್ಯವಹಾರ ನೀನೇ ಮಾಡ್ತಾ ಇರೋದು. ಏನೋ ಸಿದ್ದರಾಮಯ್ಯನಂತೂ ಮಾಡ್ತಾ ಇಲ್ಲ. ಎಲ್ಲಾ ವ್ಯವಹಾರ ಕಂಪ್ಲೇಂಟ್ ಕೂಡ ನಿನ್ ಮೇಲೆ ಇರೋದು. ಸತೀಶ್ ಜಾರಕಿಹೊಳಿ ಮೇಲೆ, ನಿನ್ ಮೇಲೆ ಕರ್ನಾಟಕ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವರು ಕಂಪ್ಲೇಂಟ್ ಕೊಟ್ಟಿರೋದು. ಆಮೇಲೆ ಬರೀ ಬೆಳಗ್ಗೆ ಆದ್ರೆ ಸಿಎಂ ಸಿಎಂ ಅಂತ ಆ ಮಾಧ್ಯಮಗಳಿಗೆಲ್ಲ ಹೇಳ್ಕೊಂಡು ಅದನ್ನ ಪ್ರಚಾರ ಮಾಡ್ಕೊಂಡು, ಯೂಟ್ಯೂಬ್ ಅಲ್ಲಿ ಒಂದಷ್ಟು ಜನಕ್ಕೆ ಕಾಸು ಕೊಟ್ಕೊಂಡು ಅದನ್ನ ಪ್ರಚಾರ ಮಾಡ್ಕೊಂಡು ಏನ್ ಕಿಸಿಬೇಕು ಅಂತಿದ್ಯಾ ಡಿ ಕೆ ಶಿವಕುಮಾರ್? ನನಗಂತೂ ಗೊತ್ತಿಲ್ಲ. ಓಕೆ, ಆಮೇಲೆ ನಿನ್ ಕಾಂಟ್ರಿಬ್ಯೂಷನ್ ಏನು? What is your contribution? ಬಿಜೆಪಿನ ತೆಗೆದಾಕೋದ್ರಲ್ಲಿ ನಮ್ಮಂತವ್ರ ಹೋರಾಟ ಜಾಸ್ತಿ ಇದೆ. PSS scam ಆಗಿರ್ಬೋದು, ರವಿ ಡಿ ಚನ್ನಣ್ಣ ಅವ್ರನ್ನ ಎಕ್ಸ್ಪೋಸ್ ಮಾಡಿದ ಆಗಿರ್ಬೋದು, ಆಮೇಲೆ ಅದೇ ಟೈಮಲ್ಲಿ ನಡೆದಂತ ನಾನಾ ನಾನಾ ಸ್ಕ್ಯಾಮ್ಗಳಾಗಿರ್ಬೋದು. ಬೆಂಗಳೂರಲ್ಲಿ ಟೋ ಮಾಡ್ಕೊಂಡು, ಟೋಯಿಂಗ್ ಮಾಡ್ಕೊಂಡು ಟ್ರಾಫಿಕ್ ಅವರು ತಿಂಗಳು ತಿಂಗಳು 100 ಕೋಟಿ ಮಾಡ್ತಾ ಇದ್ರು, ಅದನ್ನ ನಿಲ್ಸಿದೀವಿ. ಅಲ್ರಿ, ಸ್ಕ್ಯಾಮ್ಗಳನ್ನ ಎಕ್ಸ್ಪೋಸ್ ಮಾಡಿದ್ದು ನಾವು, ನಮ್ಮಂತ ಹೋರಾಟಗಾರರು. ಬಿಜೆಪಿನ ಡಿಮ್ ಲೈಟ್ ತಗೊಂಬಂದು ನಮ್ಮಂತವ್ರು ಬಿಜೆಪಿನ ಎಕ್ಸ್ಪೋಸ್ ಮಾಡಿ, ಬಿಜೆಪಿ ಆಡಳಿತನ ಎಕ್ಸ್ಪೋಸ್ ಮಾಡಿ, ಜನರ ಮನಸ್ಸಿಗೆ ಬಿಜೆಪಿ ಸರಿ ಇಲ್ಲ ಅಂತ ತೋರಿಸ್ದವ್ರು ನಾವು. ನೀನು ಮ್ಯಾಜಿಕ್ ಮಾಡ್ಬಿಟ್ಟ? ಯಾವ ಹೋರಾಟ ಮಾಡಿದ್ಯಾ? 2023ರವರೆಗೂ ಬಿಜೆಪಿ ಜೊತೆ ಯಾವ ಹೋರಾಟ ಮಾಡಿದ್ಯಾ? ಈಗ ಯಾವ ಹೋರಾಟ ಮಾಡ್ತಾ ಇದೀಯಾ ಬಿಜೆಪಿ ಜೊತೆ? ಬಿಜೆಪಿ ಜೊತೆ ನೀನ್ ಚೆನ್ನಾಗೇ ಇದೀಯಾ. ಅದು ಇದು ಸಿದ್ದರಾಮಯ್ಯನಿಗೂ ಗೊತ್ತು, ರಾಹುಲ್ ಗಾಂಧಿಗೂ ಗೊತ್ತು, ವೇಣುಗೋಪಾಲ್ಗೂ ಗೊತ್ತು, ಇಡೀ ಕರ್ನಾಟಕಕ್ಕೂ ಗೊತ್ತು ನೀನು ಬಿಜೆಪಿ ಅವ್ರ ಜೊತೆ ಚೆನ್ನಾಗಿದ್ಯಾ ಅಂತ. ಅಲ್ಲ, ಅಲ್ಲಿ ಬಿಜೆಪಿ ಅವ್ರ ಜೊತೆ ಚೆನ್ನಾಗ್ ಅನ್ನೋದು, ಅಲ್ಲಿ ಚೆನ್ನಾಗಿರೋದು, ಅವ್ರ ಹತ್ರ ಚೆನ್ನಾಗಿರೋದು. ಆಮೇಲೆ ಇನ್ನೊಂದ್ ಕಡೆ ಬಂದ್ಬಿಟ್ಟು ನನಗೆ ಸಿಎಂ ಕೊಡಿ, ನಾನು ದುಡ್ದಿದ್ದೀನಿ. ಏನಪ್ಪ ದುಡ್ದಿದ್ಯಾ ನೀನು? ಕಾಂಗ್ರೆಸ್ ಪಕ್ಷ ನಿನ್ ಟಿಕೆಟ್ ಕೊಟ್ಟು MLA ಮಾಡಿಲ್ಲ ಅಂತಿದ್ರೆ ಇವತ್ತು 1400 ಕೋಟಿ ಡಿಕ್ಲರೇಷನ್ ಹಿಂಗಾಗ್ತಾ ಇತ್ತು? ಮಾಡಕ್ ಆಗ್ತಾ ಇತ್ತ ನಿಮ್ ಕೈಯಲ್ಲಿ? I think you're a good businessman than a CM. ನೀನ್ ಸಿಎಂ ಆಗೋದ್ಕಿಂತ ವ್ಯಾಪಾರಿನೇ ಚೆನ್ನಾಗಿದ್ಯಾ. ಅಲ್ರಿ, ಕಾಂಗ್ರೆಸ್ ಇಂದ ನೀನ್ ಬೆಳೆದಿದ್ಯಾ ಹೊರತು ಕಾಂಗ್ರೆಸ್ಗೆ ನಿನ್ನ ಕಾಂಟ್ರಿಬ್ಯೂಷನ್ ಏನೂ ಇಲ್ಲ. ಆಮೇಲೆ ಅಧ್ಯಕ್ಷ ಅಂತ ಬೀಗಕ್ ಹೋಗ್ಬೇಡ. ನಿನಗಿನ ಮುಂಚೆ ಅಧ್ಯಕ್ಷರು ಏನೋ ಪರಮೇಶ್ವರ್ ಆಗಿದ್ರು, ದಿನೇಶ್ ಗುಂಡೂರಾವ್ ಆಗಿದ್ರು, ಯಾರು ಕೂಡ ನಿಂತರ ಹುಚ್ಚಾಟ ಅಂತೂ ಮೆರೆದಿಲ್ಲ. ನಾನೇ ಕಾಂಗ್ರೆಸ್, ನನ್ನಿಂದನೇ ಎಲ್ಲ. ಏನ್ ಮಾಡ್ಕೊಂಡಿದ್ಯಾ? 1400 ಕೋಟಿ ಡಿಕ್ಲೇರ್ ಮಾಡ್ಕೊಂಡಿದ್ಯಾ? ಏನ್ ಕಾಂಗ್ರೆಸ್ ಇಂದ ಬದುಕಿರೋದಪ್ಪ ನೀನು? ನನ್ಗನ್ಸಿದ ಪ್ರಕಾರ ಕಾಂಗ್ರೆಸ್ ಇಂದ ನೀನ್ ಬದುಕಿದ್ಯಾ. ಕಾಂಗ್ರೆಸ್ ಇಂದ ಬದುಕ್ಬಿಟ್ಟು ಇವತ್ತು ಕಾಂಗ್ರೆಸ್ ಅವ್ರನ್ನೇ ನನ್ನ ಸಿಎಂ ಮಾಡಿಲ್ಲ, ನನ್ ದಾರಿ ಏನ್ ರಾಜೀನಾಮೆ ಕೊಟ್ಟು ಹೋಗ್ಬೋದು ಅಷ್ಟೇ. ಜನ ಏನ್ ನಿನ್ನಿಂದ ಏನ್ ಯಾರು ಬರಲ್ಲ, ನಿನ್ನ ನ್ಯೂಸ್ ಯಾರು ನೋಡಲ್ಲ. Nobody cares for you. Okay, ಒಂದಂತ ಅರ್ಥ ಮಾಡ್ಕೊ. ಒಂದ್ ಹೇಳ್ತೀನಿ, ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಕಾಂಗ್ರೆಸ್ ಅಲ್ಲಿ ಇರುವಂತ ಏಕೈಕ ವ್ಯಕ್ತಿ ಅಂದ್ರೆ ಅದು ಡಿ ಕೆ ಶಿವಕುಮಾರ್.